ಕೈಗೆ ಬಂತುತ್ತು, ಬಾಯಿಗೆ ಬರಲಿಲ್ಲ. ಜಗದೀಶನ ಪಟ್ಟದರ್ಶಿಯಾಗಿ ಜೀವನ ಪೂರ್ತಿ ಮೆರೆದಾಡ್ಬೇಕು ಅಂತ ಕನಸು ಕಟ್ಟೆ. ಆದ್ರೆ ಪರವಾಗಿಲ್ಲ, ಅವ್ನು ನನ್ನ ತಂಗಿ ಗಂಡ ಆದ್ರೇನಂತೆ, ನನ್ನ ಪ್ರತಿಯೊಂದು ಆಸೆ ಆಕಾಂಕ್ಷೆಗಳೆಲ್ಲ ಅವನಿಂದನೇ ಈಡೇರ್ಬೇಕು.
ಜಯ, ಜಯ, ಓ ಅದಕ್ಕೆ ತಿಂಡಿ ತಿಂದ್ರಾ?
ತಿಂಡಿ ನಾನು ತಿನ್ನಬೇಕಾಗಿರೋ ತಿಂಡಿ ನನ್ನ ಪಾಲಿಗೆ ವಿಷ ಆದ್ಮೇಲೆ ಇನ್ನೆಲ್ಲಿ ತಿಂಡಿ ತಿನ್ನೋ ಬೈಕೆ ಜಗದೀಶ್?
ಏ ಈ ನಿಮ್ಮ ಒಗಟಿನ ಮಾತನ್ನ ಬಿಟ್ಟು ಅದೇನು ಅಂತ ನನ್ನ ಜೊತೆ ನೇರವಾಗಿ ಮಾತಾಡಬಾರ್ದಾ?
ನೇರವಾಗಿ ಹೇಳ್ಬೇಕಾ? ಕಾಲೇಜಲ್ಲಿ ನನ್ನ ಕೈ ಕೈ ಹಿಡ್ಕೊಂಡು ತಿರುಗಾಡ್ತಾ ಮನಸಾರೆ ಪ್ರೀತಿ ಮಾಡಿ ನಿನ್ನನ್ನೇ ಮದುವೆ ಆಗ್ತೀನಿ ಅಂತ ನಂಬಿಸಿ ನನ್ನ ಕೈ ಕೊಟ್ಟು ನನ್ನ ತಂಗಿ ಕೈ ಹಿಡ್ದೆ ಅಲ್ವಾ?
ಅದಕ್ಕೆ ನಾವಿಬ್ಬರು ಕಾಲೇಜಿನಲ್ಲಿ ಪ್ರೇಮಿಗಳಾಗಿದ್ದೆವು ನಿಜ. ಮದುವೆ ಮನೆಯಲ್ಲಿ ನಿಮ್ಮ ತಂಗಿಯ ಸ್ಥಿತಿ ಏನಾಯಿತು ಅಂತ ನಿಮ್ಗೆ ಚೆನ್ನಾಗಿ ಗೊತ್ತು. ನೋಡಿ, ಹಿಂದೆ ನಡೆದದ್ದು ಒಂದು ಕೆಟ್ಟ ಕನಸು ಅಂತ ತಿಳಿದು ನನ್ನನ್ನ ನಿಮ್ಮ ಮೈದುನನೆಂದು ಪ್ರೀತಿಯಿಂದ ಮಾತನಾಡಿಸಿ ಅತ್ತಿಗೆ.
ನಿನ್ನನ್ನ ನನ್ನ ಮೈದನ ಅಂತ ಪ್ರೀತಿಯಿಂದ ಮಾತಾಡಿಸ್ಬೇಕಾ? ನೋಡು ಜಗದೀಶ್, ನೀನು ನನ್ನ ತಂಗಿ ಗಂಡ ಆದ್ರೂ ಪರವಾಗಿಲ್ಲ, ನನ್ನ ಆಸೆ ಮಾತ್ರ ನಿನ್ನಿಂದನೇ ಈಡೇರ್ಬೇಕು.
ನೀನು ನನ್ನ ಅಣ್ಣನ ಹೆಂಡತಿ, ಮೇಲಾಗಿ ಈ ಮನೆಯ ಗೃಹಿಣಿ. ನೋಡಿ, ಗೃಹಿಣಿಗೆ ತಕ್ಕಂತೆ ಮಾತುಗಳನ್ನು ಆಡಬೇಕೇ ಹೊರತು ವ್ಯಭಿಚಾರಿಣಿ ರೀತಿಯಲ್ಲ.
ಏನಂದೆ? ವ್ಯಭಿಚಾರಿಣಿ. ಮನಸ್ಸು ತುಂಬ ನಿನ್ನ ಇಟ್ಕೊಂಡು ಯಾವಾಗ ನಿಮ್ಮಣ್ಣನ ಕೈಯಲ್ಲಿ ತಾಲಿ ಕಟ್ಟಿಸ್ಕೊಂಡು ಅವನ ಜೊತೆ ಜೀವನ ಹಂಚ್ಕೊಂಡೋ ಆಗ್ಲೇ ವ್ಯಭಿಚಾರಣೆ ಆಗ್ಬಿಟ್ಟೆ. ನೀನು ನನ್ನ ಕಣ್ಣೆದುರಿಗೆ ನನ್ನ ತಂಗಿ ಕೊಳ್ಳಿಗೆ ತಾಲಿ ಕಟ್ತೀನಿ ಅಂದಾಗ್ಲೇ ಕೋಪದಲ್ಲಿ ನೀನು ಅಣ್ಣನ ಕೈ ಹಿಡ್ದೆ ಹೊರ್ತು ಪ್ರೀತಿಯಿಂದ ಅಲ್ಲ. ಜಗದೀಶ್ ನೋಡು, ನಾನ್ ನಿನ್ನ ಮನ್ಸಾರೆ ಪ್ರೀತಿ ಮಾಡಿದ್ದೀನಿ. ಈಗ್ಲೂ ಕಾಲ ಮಿಂಚಿಲ್ಲ. ಎಲ್ಲಾದ್ರೂ ದೂರ ಹೋಗಿ ನಾವಿಬ್ರು ದಂಪತಿಗಳ ತರ ಬದುಕೋಣ. ಬಾ ಹೊರಟೋಗೋಣ.
ಅಣ್ಣ ಅದಕ್ಕೆ ದೇವರಂತ ನನ್ನ ಅಣ್ಣನಿಗೆ ಕೇಡು ಬಗೆಯ ಕಾರ್ಯ ನನ್ನಿಂದ ಸಾಧ್ಯವಿಲ್ಲ.
ಯಾಕೆ ಅಷ್ಟೊಂದು ನೊಂದ್ಕೋತಿದ್ಯಾ? ನಿಮ್ಮ ಅಣ್ಣಂಗೆ ಮೋಸ ಮಾಡ್ಬೇಕು ಅಂತನಾ? ಚಿನ್ನ, ನಿಮ್ಮ ಅಣ್ಣಂಗೆ ನೀನ್ ಮೋಸನೇ ಮಾಡಬೇಡ. ನಿಮ್ಮ ಅಣ್ಣಂಗೆ ಒಳ್ಳೆ ಸಿನ್ಸಿಯರ್ ತಮ್ಮನ್ ಥರ ಇರು. ನಾನು ಅಷ್ಟೇ ನಿಮ್ಮ ಅಣ್ಣಂಗೆ ಒಳ್ಳೆ ಹೆಂಡತಿ ಥರನೇ ಇರ್ತೀನಿ. ಆದ್ರೆ ಮನೇಲಿ ಯಾರೂ ಇಲ್ಲ ಅಂದಾಗ ನಾನು ನೀನು ಮಾತ್ರ.
ಅದ್ಕೆ ಸಾಕು, ನಿಲ್ಲಿಸಿ. ನೀವು ಆಡುತ್ತಿರುವ ಒಂದೊಂದು ಮಾತು ನನ್ನ ಹೃದಯಕ್ಕೆ ಚೂರಿಯಿಂದ ಚುಚ್ಚುತ್ತದೆ. ಬೇಡ ತಾಯಿ, ಬೇಡ. ಈ ಮನೆಗೆ ಸತಿ ಸಂಸಾರದ ಜ್ಯೋತಿಯಾಗಿ ಈ ಮನೆಯ ಬೆಳಕಾಗು ತಾಯಿ, ಈ ಮನೆಗೆ ಬೆಳಕಾಗು.
ಅದು ಮಾತ್ರ ಎಂದಿಗೂ ಸಾಧ್ಯ ಇಲ್ಲ. ಜಗದೀಶ್, ನೀನ್ ನನ್ನನ್ನ ತಾಯಿ ಅಂತ ಕರೆದಿದ ತಕ್ಷಣ ಈ ನನ್ನ ಮನಸ್ಸು ಕರ್ಗೋಗುತ್ತೆ ಅಂತ ತಿಳ್ಕೊಂಡಿದ್ಯಾ? <laughs> ಏಯ್, ಹೆಣ್ಣು ಒಲಿದ್ರೆ ಮಾತ್ರ ನಾರಿ ಕೊಡೋ, ಮುನಿದ್ರೆ ಏನ್ ಬೇಕಾದ್ರೂ ಮಾಡ್ತಾಳೆ. ಅದಕ್ಕೆ ಚಿನ್ನ, ಇನ್ನೊಂದ್ಸರಿ ನಿಧಾನಕ್ಕೆ ತಾಳ್ಮೆಯಿಂದ ಯೋಚನೆ ಮಾಡು. ನನ್ನನ್ನ ಮಾರಿ ಆಗೋದಕ್ಕೆ ಬಿಡದೆ ನನ್ನ ಆಸೆನ ಮಾತ್ರ ಈಡೇರಿಸು. ಬರ್ಲಾ ಬಂಗಾರ?
ಅಯ್ಯೋ ದೇವರೇ, ಯಾಕಪ್ಪ ನನ್ನ ಅತ್ತಿಗೆಗೆ ಇಂಥ ದುರ್ಬುದ್ಧಿಯನ್ನು ಕೊಟ್ಟೆ? ಬೇಡ ದೇವಾ ಬೇಡ, ನನ್ನ ಅತ್ತಿಗೆಗೆ ಬಂದಿರುವ ದುರ್ಬುದ್ಧಿಯನ್ನು ಅಳಿಸಿ ಅವಳಿಗೆ ಒಳ್ಳೆ ಬುದ್ಧಿಯನ್ನ ಕರುಣಿಸು ದೇವಾ, ಒಳ್ಳೆ ಬುದ್ಧಿಯನ್ನ ಕರುಣಿಸು. ಜಯ ಜಯ, ಇಷ್ಟೊತ್ತು ಎಲ್ಲಿಗೆ ಹೋಗಿದೆ?
ರೀ
ತಿಂಡಿ ತಿಂದ?
ಏನ್ರಿ ಈ ತರ ಕೇಳ್ತೀರಾ? ನಾನು ಯಾವತ್ತಾದ್ರೂ ನಿಮ್ಮನ್ನ ಬಿಟ್ಟು ತಿಂದಿದ್ದೀನಾ? ಅದ್ ಸರಿ, ನೀವ್ ಯಾಕೆ ಕಾಲೇಜ್ ಬಿಟ್ರಿ?
ಯಾಕೆ ಅಂದ್ರೆ ಈ ನನ್ನ ದಂತದ ಬೊಂಬೆಯನ್ನ ನೋಡ್ಕೊಳ್ಬೇಕಲ್ಲ, ಅದಕ್ಕೆ ಕಣೆ.
ಏನ್ರಿ ಹೀಗೆ ಹೇಳ್ಬಿಟ್ರಿ? ನನ್ನ ನೋಡ್ಕೊಳ್ಳೋದಕ್ಕೆ ಮನೇಲಿ ಮಾವ ಬಾವ ಅಕ್ಕ ಇಲ್ವಾ?
ಜಯ, ಎಲ್ರೂ ಇರ್ಬೋದು ಕಣೆ, ಆದ್ರೆ ನಾನಿದ್ದಾಗ ಆಗುತ್ತಾ? ನಮ್ಗೀಗ ಏನ್ ಕಡಿಮೆ ಆಗಿದೆ ಹೇಳು? ನಾವೇ ನಾಲ್ಕು ಜನಕ್ಕೆ ಅನ್ನ ಹಾಕುವಷ್ಟು ಶಕ್ತಿಯನ್ನ ದೇವರು ನಮ್ಗೆ ಕೊಟ್ಟಿದ್ದಾನೆ. ನಮ್ಗಿರೋ ಹೊಲ ಗದ್ದೆನಲ್ಲಿ ದುಡಿಮೆ ಮಾಡ್ಕೊಂಡು ಅಣ್ಣ ನಡೆಸ್ತಾ ಇರೋ ಬಿಸ್ನೆಸ್ ನೋಡ್ಕೊಂಡು ಹೋದ್ರೆ ನಮ್ ಜೀವನಕ್ಕೆ ಅಷ್ಟೇ ಸಾಕು ಕಣೆ.
ಆದ್ರೂ ನನ್ನನ್ನು ಕಟ್ಕೊಂಡು ನೀವು ಸುಣ್ಣದ ತಿಳಿ ನೀರನ್ನ ಕುಡ್ದಾಗ ಆಯ್ತು. ಅದೆಲ್ಲಿದ್ನೇನೋ ನಿಮ್ ಬಾಳಿಗೆ ಶನಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ.
ಏ ಏ ಜಯ, ಯಾಕೆ ಈ ರೀತಿ ಹೇಳ್ತಾ ಇದೀಯಾ? ಇವಾಗ ಏನಾಯ್ತು ಅಂತ ಈ ರೀತಿ ಹೇಳ್ತಾ ಇದೀಯಾ ನೋಡು. ನೋಡು, ನನಗೆ ನೀನು, ನಿನಗೆ ನಾನು ಅಂತ ದೇವರು ಮೊದಲೇ ಸೃಷ್ಟಿ ಮಾಡಬೇಕಾದ್ರೆ ಯಾರು ಏನು ಮಾಡೋಕ್ಕಾಗಲ್ಲ. ನೋಡು, ಮನೆಗೆ ಮಹಾಲಕ್ಷ್ಮಿ ಆಗಿರುವ ನಿನ್ನ ಕಣ್ಣಲ್ಲಿ ನೀರು ಬರಬಾರ್ದು ಕಣೆ. ಎಲ್ಲಿ ಸ್ವಲ್ಪ ನಗೆ, ಸ್ಮೈಲ್ ಪ್ಲೀಸ್. ಹ್ಮ್.